Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ಒಂದೊಳ್ಳೆ ಬಿಸಿ ಬಿಸಿಯಾದಂಥ ಬಿಸಿಬೇಳೆಭಾತ್ ಮಾಡೋದು ತೋರಿಸ್ತೀನಿ ಕಣ್ರಿ. ಅದು ಸಹ ಬಿಸಿಬೇಳೆಭಾತ್ ಪೌಡ್ರ್ ಇಲ್ಲದೇ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋವಂಥ ಬಿಸಿಬೇಳೆಭಾತ್ ಪೌಡ್ರಿಂದ. ಇಲ್ಲಿ ನಾನು ಏನು ಅಂದರೆ ಒಂದು ಚಿಕ್ಕ ಕಾಫಿ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಡಿಪೋ ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ಅಂತಾರಲ್ಲ ಅದು. ಹಾಗೆ ಸ್ವಲ್ಪ ಶೇಂಗಾ ಬೀಜ. ನಾವು ಯಾವ ಅಳತೆಯಲ್ಲಿ ಅಕ್ಕಿ ತೊಗೊಂಡಿದ್ವೋ ಅದೇ ಅಳತೆಯಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ವೇರಿಯೇಷನ್ ಮಾಡ್ಬೋದು. ಒಂದು ಮುಕ್ಕಾಲು ಲೋಟದಷ್ಟು ಅಕ್ಕಿ, ಒಂದು ಒಂದು ಲೋಟದಷ್ಟು ಬೇಳೆ ಇದ್ದರೆ, ಬೇಳೆ ಹೆಚ್ಚಿಗೆ ಇದ್ರೇ ಬಿಸಿಬೇಳೆಭಾತು ಟೇಸ್ಟಾಗಿರ್ತದೆ ಸ್ನೇಹಿತರೆ. ಇವಾಗ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನೀಟಾಗಿ ಬೇಳೆ ಎಲ್ಲ ತೊಳೆದಿದ್ದಾಗಿದೆ ಕಣ್ರಿ. ಇಲ್ಲಿ ನಾಲ್ಕು ವೆರೈಟೀಸು ನಾನು ಇಲ್ಲಿ ತರಕಾರಿ ತೊಗೊಂಡಿದ್ದೀನಿ. ಕ್ಯಾರೆಟು, ಗೆಡ್ಡೆಕೋಸು, ಬೀನ್ಸು ಮತ್ತು ಆಲೂಗಡ್ಡೆನೂ ಸಹ ಹಾಕಿದ್ದೀನಿ ನಾನು. ಹಾಗೆ ಬಟಾಣಿನೂ ಸಹ ಹಾಕ್ತೇನೆ, ಅದು ಒಗ್ಗರಣೆಗೆ ಹಾಕೋಬೋದು. ಹಸು ಇದು ಒಣಗಿರೋ ಬಟಾಣಿನೇ ಇತ್ತು ಅಂದರೆ ನೆನೆ ಹಾಕ್ಬಿಟ್ಟು ನೀವು ರಾತ್ರಿ ನೆನೆ ಹಾಕಿ ಇವಾಗ ಬೆಳಗ್ಗೆ ತಿಂಡಿ ಮಾಡ್ತೀರಲ್ಲ ಸ್ನೇಹಿತರೆ, ಈ ಬೇಳೆ ಬೇಯಿಸ್ತೀವಲ್ಲ ತರಕಾರಿ ಬೇಳೆ ಜೊತೆ, ಅದ್ರ ಜೊತೆನೇ ಹಾಕ್ಕೊಂಡು ಸಹ ನಾವು ಬೇಯಿಸ್ಕೋಬೋದು. ನಾನಿಲ್ಲಿ ಫ್ರೆಶ್ ಆಗಿರೋ ಹಸಿ ಬಟಾಣಿ ತೊಗೊಂಡಿರೋದಕ್ಕೆ ನಾನು ಒಗ್ಗರಣೆಗೆ ಹಾಕ್ಕೊತೀನಿ. ಇದರಲ್ಲೇ ಹಾಕಿದ್ರೆ ಎಲ್ಲ ಕಲಸೋಗ್ತದೆ. ಟೊಮೊಟೊನೂ ಸಹ ಸ್ನೇಹಿತರ ಆಪ್ಷನ್ನು, ಬೇಕಿದ್ದರೆ ಇದರಲ್ಲೇ ಹಾಕೋಬೋದು, ಇಲ್ಲ ಬೇಯಲಿಕ್ಕೆ, ಇಲ್ಲಾಂದರೆ ಒಗ್ಗರಣೆಗೂ ಸಹ ನಾವು ಕುಯ್ದು ಹಾಕ್ಬೋದು. ನಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಹಾಕ್ಬೋ ಹಾಕೋಬೋದು. ಇವಾಗ ನಾನು ಡೈರೆಕ್ಟಾಗಿ ಬೇಯಲಿಕ್ಕೆ ಹಾಕ್ಬಿಡ್ತಾ ಇದ್ದೀನಿ ಎರಡು ಟೊಮೊಟೊನೂ ಸಹ. ತರಕಾರಿ ನಿಮಗೆ ಯಾವ ಟೈಪ್ ಬೇಕೋ ಆ ಟೈಪು ಹೊಡ್ಕೋಬೋದು ಸ್ನೇಹಿತರೆ, ದಪ್ಪ ಸಣ್ಣ. ನಾನು ತುಂಬ ದಪ್ಪ ನೋಡ್ಕೊಂಡಿಲ್ಲ, ಸಣ್ಣ ನೋಡ್ಕೊಂಡಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ತರಕಾರಿ ಎಲ್ಲ ಮುಳುಗೋ ಅಷ್ಟು ನೀರು ಹಾಕುವ. ಹಾಗೆ ಇದು ಬೇಯ್ತಾ ಇದೆಯಲ್ಲ ಸ್ನೇಹಿತರೆ, ತರಕಾರಿಗೆ ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದು ಸ್ಟವ್ ಮೇಲಿಟ್ಟು ಒಂದು ಎರಡರಿಂದ ಮೂರು ವಿಷಿಲ್ ಕೂಗಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾವು ಫ್ರೈ ಮಾಡ್ತೀವಲ್ಲ ಅದೇ ಬಾಣಲಿಲಿ ನಾವೇನು ಮಾಡೋಣ ಅಂದರೆ ಫಸ್ಟು ಧನಿಯಾ ಹಾಕ್ಕೊಳ್ಳೋಣ. ಒಂದು ನಾನಿಲ್ಲಿ ಧನಿಯಾನ ಒಂದು ಮೂರು ಸ್ಪೂನಷ್ಟು ಧನಿಯಾ ಹಾಕಿದ್ದೀನಿ. ಹಾಗೆ ಒಂದು ಹದಿನೈದು ಒಣ ಮೆಣಸಿನ್ಕಾಯಿ, ನೀವು ಕಲರ್ಗೆ ಬೇಕಾದರೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಹಾಕ್ಕೋಬೋದು ಸ್ನೇಹಿತರೆ. ಹಾಗೆ ಒಂದು ಎರಡು ಸ್ಪೂನು ಉದ್ದಿನಬೇಳೆ, ಹಾಗೆ ಒಂದು ಎರಡು ಸ್ಪೂನು ಕಡಲೆಬೇಳೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತೆ, ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಹಿಂಗೆ ಸ್ನೇಹಿತರೆ ನೋಡಿ, ಇದು ಕಲ್ಲ ಕಲ್ಲಿಂಗಾಗಿರೋದ್ರಿಂದ ನಾನು ಫ್ರೈ ಮಾಡ್ತಾ ಇದ್ದೀನಲ್ಲ ಅದಕ್ಕೆ ಹಾಕ್ಕೊತೀನಿ. ಯಾಕಂದರೆ ಪೌಡ್ರು ಮಾಡಬೇಕಾದ್ರೆ ಪೇಸ್ಟ್ ಆಗೋ ನುಣ್ಣಗೆ ಪುಡಿ ಅದು ಸಹ ಪುಡಿ ಆಗುತ್ತೆ ಅಂತ. ಇಲ್ಲಾಂದರೆ ಪೌಡ್ರ್ ಇತ್ತು ಅಂದರೆ ನಾವು ಈರುಳ್ಳಿ ಅದೆಲ್ಲ ಒಗ್ಗರಣೆ ಹಾಕ್ತೀವಲ್ಲ ಆವಾಗಲೂ ಸಹ ಹಾಕ್ಕೋಬೋದು. ಹಾಗೆ ಒಂದು ಪುಟಾಣಿದು ಚಕ್ಕೆ, ಒಂದು ಒಂದು ಇಂಚು ಒಂದೂವರೆ ಇಂಚಿದೆ, ಒಂದೇ ಒಂದು ಏಲಕ್ಕಿ, ಆಮೇಲೆ ಒಂದು ಹತ್ತು ಹನ್ನೆರಡು ಲವಂಗ ಸ್ನೇಹಿತರೆ, ಒಂದು ಎರಡು ಕಡ್ಡಿ ಕರಿಬೇವು ಸೊಪ್ಪು. ನೋಡಿ ಸ್ನೇಹಿತರೆ, ಸ್ಟವ್ ಹಚ್ಬಿಟ್ಟು ಇದನ್ನೆಲ್ಲ ಹುರಿಲಿಕ್ಕೆ ನಾನು ರೆಡಿ ಮಾಡಿದ್ದೇನೆ. ಇದನ್ನು ಆಯಿಲ್ ಗೀಲು ಏನು ಹಾಕೋದು ಬೇಡ, ಡ್ರೈ ರೋಸ್ಟು ಹೀಗೆ ಫ್ರೈ ಮಾಡಬೇಕು. ಒಂದು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಒಂದು ಒಳ್ಳೆ ಕಲರ್ ಬರೋವರೆಗೂ ಫ್ರೈ ಮಾಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಫ್ರೈ ಮಾಡಿದ್ದಾಗಿದೆ ಕಣ್ರಿ. ಈಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡುವ. ನೋಡಿ ಸ್ನೇಹಿತರೆ, ರೋಸ್ಟ್ ಮಾಡಿರೋಂಥ ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಇತ್ತಲ್ಲ, ಅದನ್ನು ಈಗ ಪುಡಿ ಮಾಡ್ಕೊಳ್ಳೋಣ. ಎಣ್ಣೆ ಇದು ನೀರು ಗೀರು ಏನೂ ಹಾಕೋದು ಬೇಡ. ನೋಡಿ ಸ್ನೇಹಿತರೆ, ಆವಾಗಲೇ ಬೇಳೆ ಮತ್ತು ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ಅದಿಲ್ಲಿದೆ. ಇವಾಗ ಇದನ್ನು ಚೆನ್ನಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದೀತಾ ಇರಲಿ, ಇನ್ನೊಂದು ಒಂದೆರಡು ಮೂರು ಕು ಒಂದು ಐದು ನಿಮಿಷ ಕುದೀಲಿ. ಈಗ ಒಗ್ಗರಣೆ ಮಾಡ್ಕೊಳ್ಳುವ. ನೋಡಿ ಸ್ನೇಹಿತರೆ, ಎಣ್ಣೆ ಹಾಕಿದ್ದೀನಿ ಕಣ್ರಿ. ಎಣ್ಣೆ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ. ಈಗ ಅದೇ ಬಿಸಿಯಾಗಿರೋಂಥ ಎಣ್ಣೆಗೆ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ನಾನು ಬೇಯಲಿಕ್ಕೂ ಸಹ ಶೇಂಗಾ ಬೀಜ ಹಾಕಿದ್ದೀನಿ, ಇಲ್ಲಿ ಒಗ್ಗರಣೆಗೂ ಸಹ ಶೇಂಗಾ ಬೀಜ ಹಾಕಿದ್ದೀನಿ. ಇದು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಶೇಂಗಾ ಬೀಜ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ನೋಡಿ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ದೊಡ್ಡ ಸೈಜಿಂದಾದರೆ ಒಂದು ಹಾಕ್ಕೊಳ್ಳಿ. ಇವಾಗ ಇದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದೆರಡು ಸೆಕೆಂಡ್ ಫ್ರೈ ಆಗಿದ ತಕ್ಷಣ ಸ್ನೇಹಿತರೆ, ಹಸಿ ಬಟಾಣಿ ಇತ್ತಲ್ಲ, ಹಸಿ ಬಟಾಣಿನೂ ಹಾಕ್ಕೊಳ್ಳೋಣ. ಎಲ್ಲ ಮೊಳಕೆ ಬಂದ್ಬಿಟ್ಟಿದೆ, ತೊಗೊಂಡು ಬಂದು ತುಂಬ ದಿನ ಆಯಿತು, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ. ಹಾಗಾಗಿ ನೀವು ಈ ಸ್ಟೇಜಲ್ಲೇ ಕ್ಯಾಪ್ಸಿಕಮ್ ಬೇಕಿದ್ರೂ ಸಹ ಹಾಕೋಬೋದು ಸ್ನೇಹಿತರೆ. ನಾನು ಕ್ಯಾಪ್ಸಿಕಮ್ ಇಲ್ಲದೆ ಇರೋ ಕಾರಣ ಹೀಗೆ ಇದಿಷ್ಟೇ ಸಾಕು ತರಕಾರಿ ಅಂತ ಮಾಡ್ತಾಯಿದ್ದೀನಿ. ಬೇಕಿದ್ರೆ ನೀವು ಕ್ಯಾಪ್ಸಿಕಮ್ಮನ್ನು ಸಹ ಹಾಕ್ಕೋಬೋದು. ಹಾಗೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಇದನ್ನು ಸಹ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ ಸ್ನೇಹಿತರೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಇವಾಗ ಕರ್ಬೇ ಸೊಪ್ಪು ಹಾಕ್ಕೊಳ್ಳೋಣ, ಒಂದೆರಡು ಕಡ್ಡಿ ಕರ್ಬೇ ಸೊಪ್ಪು ಒಳ್ಳೆ ಟೇಸ್ಟು, ಹಾಗೆ ಒಂದು ಒಳ್ಳೆ ಫ್ಲೇವರ್ ಕೊಡ್ತದೆ ಕಣ್ರಿ. ಹಾಗೆ ಫ್ರೈ ಆಗ್ತಾ ಇದ್ದಂಗೆ ನಾವು ಹುರಿದಿರೋಂಥ ಮಸಾಲೆ ಇತ್ತಲ್ಲ ಅದು ಹಾಕ್ತಾಯಿದ್ದೀನಿ. ಒಂದು ನಾನಿಲ್ಲಿ ಒಂದು ನಾಲ್ಕು ಸ್ಪೂನ್ ಅಂತೂ ಯೂಸ್ ಮಾಡ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು. ಯಾಕೆಂದರೆ ಕ್ವಾಂಟಿಟಿ ಮತ್ತು ಜನದ ಮೇಲೆ ನಾವು ಹೇಗೆ ಮಾಡ್ತೀವೋ ಹಾಗೆ. ನಾನಿಲ್ಲಿ ಒಂದು ಚಿಕ್ಕ ಚಿಕ್ಕ ಲೋಟದಿಂದ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನನಗೊಂದಿಲ್ಲಿ ಎರಡು ನಾಲ್ಕು ಸ್ಪೂನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಸಹ ಒಂದು ಎರಡು ಸೆಕೆಂಡ್ ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ನಾವು ಇದು ಫ್ರೈ ಮಾಡಿರೋದ್ರಿಂದ ಜಾಸ್ತಿ ಏನು ಇದು ಫ್ರೈ ಮಾಡೋವಂಥ ಅವಶ್ಯಕತೆ ಇರಲ್ಲ. ಮಾತಾಡ್ಕೊಂಡು ಮಾತಾಡಿಕೊಂಡೆ ಫ್ರೈ ಆಗೋಗ್ತದೆ. ಈ ರೆಸಿಪಿ ನಮ್ಮ ಅತ್ತೆ ಹೇಳ್ಕೊಟ್ಟಿರೋಂಥ ರೆಸಿಪಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಹೋದಾಗಲೆಲ್ಲ ಅವ್ರಿಗೆ ಒಂದೇ ರೆಕಮೆಂಡ್ ಮಾಡೋದು, ನನಗೆ ಬಿಸಿಬೇಳೆ ಭಾತ್ ಮಾಡಿಕೊಡಿ ಅಂತ. ಅವರೇ ಹೇಳ್ಕೊಟ್ಟಿರೋಂಥ ರೆಸಿಪಿ ಇದು, ಹಾಗಾಗಿ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ, ನ ಅದೇ ಟೇಸ್ಟ್ ಬರುತ್ತೆ ಅಂತ ಅಂದ್ಕೊತೀನಿ ನಾನು ಸಹ. ಇವಾಗ ಇದು ಫ್ರೈ ಆಗಿದ್ದಾಗಿದೆ ಸ್ನೇಹಿತರೆ, ಇಷ್ಟಾದರೆ ಸಾಕು. ಇದನ್ನು ಕುದೀತಾ ಇರೋ ಬಿಸಿಬೇಳೆ ಭಾತಿಗೆ ತೆಗ್ದಾಕುವ. ನೋಡಿ ಸ್ನೇಹಿತರೆ, ನಾವೇನು ಫ್ರೈ ಮಾಡ್ಕೊಂಡಿದ್ವೋ ಎಲ್ಲದನ್ನು ಸಹ ಈಗ ಈ ಬಿಸಿಬೇಳೆ ಭಾತಿಗೆ ಹಾಕೋಣ. ಈಗ ನನ್ನ ಫೇವ್ರೆಟ್ ಪಾರ್ಟು ಕೊತ್ತಂಬರಿ ಸೊಪ್ಪು ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಇನ್ನೇನಿದು ಒಂದು ಕುದಿ ಕುದ್ರೆ ಸಾಕು, ರೆಡಿ ಆಯಿತು ಅಂತ. ಕಲರ್ ಸ್ವಲ್ಪ ಕಮ್ಮಿ ಹಾಗೆ ಕಾಣ್ತಾ ಇದೆ ಸ್ನೇಹಿತರೆ. ಬೇಕಿದ್ದರೆ ನೀವು ರೆಡ್ ಚಿಲ್ಲಿ, ಕಾಶ್ಮೀರಿ ಚಿಲ್ಲಿ ಅಂತಾರಲ್ಲ ಪೌಡ್ರು, ಅದನ್ನು ಸಹ ಹಾಕ್ಕೋಬೋದು. ಇಲ್ಲಾಂದರೆ ನಾವು ಈ ಮಸಾಲೆ ಹುರಿತೀವಲ್ಲ ಆವಾಗ ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಹಾಕ್ಕೊಂಡು ಹುರ್ಕೋಬೋದು. ನನಗೇನು ಕಲರ್ ಅಷ್ಟು ಬೇಕು ಅಂತ ಅನ್ನಿಸ್ತಾ ಇಲ್ಲ, ಹಾಗಾಗಿ ಇಷ್ಟೇ ಸಾಕು. ಈ ಸ್ಟೇಜಲ್ಲಿ ನೀವು ಉಪ್ಪು ಖಾರ ಏನಾದರೂ ಬೇಕಿದ್ದರೆ ನೋಡಿ ಹಾಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದಿ ಬರ್ತಾ ಇದೆ ಕಣ್ರಿ. ಬಿಸಿಬೇಳೆಭಾತ್ ಇವಾಗ ರೆಡಿ ಆಗಿದೆ ಅಂತ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳುವ. ನೋಡಿದ್ರಲ್ಲ ಸ್ನೇಹಿತರೆ, ಬಿಸಿ ಬಿಸಿ ಆದಂಥ ಬಿಸಿಬೇಳೆಭಾತು ಸಖತ್ತಾಗಿ ರೆಡಿಯಾಗಿದೆ ಕಣ್ರಿ. ಇದು ಕಾ ಬೂಂದಿ ಖಾರ ಅಂತಾರಲ್ಲ, ಅದ್ರ ಜೊತೆ ಸರ್ವ್ ಮಾಡ್ಕೊಂಡು ತಿನ್ಬೋದು. ಹೆಚ್ಚು ಕಮ್ಮಿ ಅಂತಂದರೂ ತರಕಾರಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಳ್ಲಿಕ್ಕೆ ಅರ್ಧ ಗಂಟೆ ಆಗುತ್ತೆ ಸ್ನೇಹಿತರೆ. ಅರ್ಧ ಗಂಟೆಯಲ್ಲಿ ರೆಡಿಯಾಗೋಗುತ್ತೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.